ನನ್ನ ನೆಚ್ಚಿನ ಸೈಂಟಿಸ್ಟ್ ಯಾರು ನನ್ನ ನೆಚ್ಚಿನ ಕ್ರೀಡಾಪಟು ಯಾರು ನನ್ನ ನೆಚ್ಚಿನ ನಟ ಯಾರು ನನ್ನ ನೆಚ್ಚಿನ ಆಟಗಾರ ಯಾರು ಹಿಂಗೆ ಯೋಚನೆ ಮಾಡ್ತಾ ಹೋಗಿ ಇವರ ಪೈಕಿ ಯಾರು ತಮ್ಮ ಅಕಾಡೆಮಿಕ್ಸ್ನಲ್ಲಿ ಅತ್ಯುತ್ತಮವಾಗಿ ವರ್ಕ್ ಮಾಡಿದ್ರು ಹೇಳಿ ನನಗೆ ಯಾರು ವೈ ನಾನು ನಾನು ಮತ್ತೊಮ್ಮೆ ಹೇಳ್ತೀನಿ ಯಾರನ್ನೂ ಡಿಸ್ಕರೇಜ್ ಮಾಡೋದಕ್ಕೆ ಹೇಳ್ತಾ ಇಲ್ಲ ಇವ್ರ ಪೈಕಿ ಯಾರು ಪಿ ಯು ಸಿ ಟಾಪರ್ ಆಗಿದ್ದರು ಎಸ್ ಎಲ್ ಸಿ ಟಾಪರ್ ಆಗಿದ್ದರು ಇನ್ನು ನಾನು ಇನ್ನೊಂದು ನೆಕ್ಸ್ಟ್ ಕ್ವಶನಿಗೆ ಬರ್ತೀನಿ ನನ್ನದೊಂದು ಅಸೈನ್ಮೆಂಟ್ ಇದೆ ಕಳೆದ ಐವತ್ತು ವರ್ಷದಲ್ಲಿ ಎಸ್ ಎಲ್ ಸಿ ಫಸ್ಟ್ ರ್ಯಾಂಕ್ಗಳನ್ನು ತೊಗೊಂಡ್ರಲ್ಲ ಅವ್ರ್ದೆಲ್ಲರದ್ದು ಒಂದು ಲಿಸ್ಟ್ ಮಾಡಿ ಅವ್ರಿಗೆ ಎಲ್ಲೆಲ್ಲಿದ್ದಾರೆ ಏನೇನು ಮಾಡ್ತಿದ್ದಾರೆ ಅಂತ ಚೆಕ್ ಮಾಡಿಸ್ಬೇಕು ಅಂತ ವಾಟ್ ಆರ್ ದೇ ಜೀವನದಲ್ಲಿ ಏನು ಏನು ಗುರಿಯನ್ನು ಮುಟ್ಟಿದ್ರು ವಾಟ್ ಐ ಆಮ್ ಟ್ರೈಯಿಂಗ್ ಟು ಟೆಲ್ ಯು ಈಸ್ ನೀವು ಪಡೆದಂಥ ಬೆಸ್ಟ್ ಮಾರ್ಕ್ಸ್ ಇದಾವಲ್ಲ ಇದು ನಿಮ್ಮ ಬದುಕಿನ ಮುಂದಿನ ಒಂದು ಡೋರನ್ನು ಓಪನ್ ಮಾಡುತ್ತೆ ಅಷ್ಟೆ ಒಂದು ಡೋರ್ ವಾಟ್ ಈಸ್ ದ್ಯಾಟ್ ಡೋರ್ ಯು ಮೆ ಗೆಟ್ ಟು ದ ಬೆಸ್ಟ್ ಎಂಜಿನಿಯರಿಂಗ್ ಕಾಲೇಜ್ ಯು ಮೆ ಗೆಟ್ ಇನ್ ಟು ಅ ಮೆಡಿಕಲ್ ಕಾಲೇಜ್ ಅಲ್ಲೂ ಇಷ್ಟೇ ಅದ್ಭುತವಾಗಿ ಓದ್ತೀರಿ ನಾಳೆ ದಿವಸ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಬಂದರೆ ಅದು ಒಂದು ಡೋರ್ ಓಪನ್ ಆಗತ್ತೆ ನಿಮಗೆ ಅದರ ನಂತರದಿದೆಯಲ್ಲ ನಿನ್ನ ಮಾರ್ಕ್ಸ್ ಎಷ್ಟು ಅಂತ ಯಾವನು ಕೇಳಲ್ಲ ಯಾರೂ ಕೇಳಲ್ಲ ನನ್ನ ಲೈಫಲ್ಲಿ ಇನ್ನೂ ತನಕ ಒಂದು ಕಡೆನೂ ನಿನ್ನ ಮಾರ್ಕ್ಸ್ ಎಷ್ಟು ಅಂತ ನಾನು ಕೇಳೇ ಇಲ್ಲ ನನ್ನೊಂದು ಜೀವನದಲ್ಲಿ ಒಂದು ಪ್ರತಿಜ್ಞೆ ಇದೆ ಮಾರ್ಕ್ಸ್ ಎಲ್ಲಿ ಕೇಳ್ತಾರೆ ಮತ್ತು ಜಾತಿ ಎಲ್ಲಿ ಕೇಳ್ತಾರೆ ಅಲ್ಲಿ ಏನು ಕೆಲಸ ನಾನು ಅಲ್ಲಿಗೆ ಹೋಗೋದಿಲ್ಲ ಅಂತ ಎಸ್ ಮಾರ್ಕ್ಸು ಮತ್ತು ಜಾತಿ ಎರಡನ್ನು ಎಲ್ಲಿ ಕೇಳ್ತಾರೆ ಅಲ್ಲಿಗೆ ನಾನು ಹೋಗೋದಿಲ್ಲ ಅಂತ ತಗೊಂಡು ಏನು ಮಾಡ್ತೀರಿ ಜಾತಿನ ನಾನೇನು ಅಪ್ಲಿಕೇಶನ್ ಹಾಕೊಂಡಿದ್ದೆ ನಾ ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ ಮಾರ್ಕ್ಸು ನೀವು ಟೆಕ್ಸ್ಟ್ ಬುಕ್ ಬರೆದಿಟ್ಟರೆ ಹಣೆ ಬರೋಕ್ಕೆ ಓದಕ್ಕಾಗತ್ತಾ ನನ್ನಂತಮಂತೂ ಆಗಲ್ರಿ ಅದರಿಂದಾಗಿ ಅದನ್ನು ಓದಿ ಎಲ್ಲಿಂದ ತರಲಿ ನಾನು ಮಾರ್ಕ್ಸು ನೋ ನನ್ನ ಕೈಯಲ್ಲಿ ಇರೋದಲ್ಲಪ್ಪ ಅದು ಇಲ್ಲಿ ಓದಿ ರ್ಯಾಂಕ್ ತಗೊಂಡಂಥ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು ಐ ನನಗೆ ನಿಮ್ಮ ನಿಮ್ಮ ನೀವು ರೂಢಿಸಿಕೊಂಡಷ್ಟು ಶಿಸ್ತನ್ನು ನಾನು ರೂಢಿಸಿಕೊಳ್ಳೋದಕ್ಕಾಗಲಿಲ್ಲ ಜೀವನದಲ್ಲಿ ಐ ರಿಗ್ರೆಟ್ ನಾನು ನಿಮ್ಮಷ್ಟು ಚೆನ್ನಾಗಿ ಓದಿದ್ರೆ ಅಟ್ಲೀಸ್ಟ್ ನಿಮ್ಮ ಅರ್ಧನಾರು ಮಾರ್ಕ್ಸ್ ತೆಗಿತಿದ್ನೋ ಏನೋ ಭಾಳ ಜನ ಮೊನ್ನೆ ಒಂದು ಎನ್ಯಾವುದೋ ಪ್ರತಿಭಾ ಪುರಸ್ಕಾರದಲ್ಲಿ ವಿದ್ಯಾರ್ಥಿ ಹೇಳ್ತಾ ಇದ್ದ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಮಾರ್ಕ್ಸ್ ಏನೋ ನನಗೆ ಯಾಕೆ ಇಪ್ಪತ್ತೈದು ಕಡಿಮೆ ಆಯಿತು ಅಂತ ಯೋಚನೆ ಮಾಡ್ತಿದ್ದೀನಿ ನಾನು ಅಂತ ನಾನು ಯೋಚನೆ ಮಾಡ್ತಿದ್ದೆ ಅವ್ನ ಮಾರ್ಕ್ಸಲ್ಲಿ ಇಬ್ಬರು ಪಾಸಾಗ್ಬೋದಾಗಿತ್ತಲ್ಲ ನಾನು ಯೋಚನೆ ಮಾಡಿದ್ದೆ ಇಬ್ಬರು ಪಾಸ್ ಇಬ್ಬರಿಬ್ರು ಪಾಸಾಗುವಷ್ಟು ಮಾರ್ಕ್ಸ್ಗಳನ್ನು ಒಬ್ಬೊಬ್ರು ತಗೊಂಡಿದ್ದೀರಿ ನೀವು ಅಭಿನಂದನೆಗಳು ಆದರೆ ಇಲ್ಲಿಂದ ಮೈ ಮರಿಬೇಡಿ ಅನ್ನೋದು ನನ್ನ ಸಲಹೆ ಇಲ್ಲಿಂದ ಮೈ ಮರಿಬೇಡಿ ನೀವು ತಗೊಂಡಂಥ ಮಾರ್ಕ್ಸ್ಗಳು ಇಟ್ ವಿಲ್ ಬಿ ಹೆಲ್ಪ್ ಐ ಆಮ್ ನಾಟ್ ಟೆಲ್ಲಿಂಗ್ ನೀದೇನು ಸಹಾಯನೇ ಆಗಲ್ಲ ಅಂತಲ್ಲ ನಿಮ್ಮ ಕರಿಯರ್ನ ಮುಂದಿನ ಒಂದು ಬಾಗಿಲು ಅಥವಾ ಎರಡು ಬಾಗಿಲುಗಳನ್ನು ತೆರೆಯಬಲ್ಲದು ಅದಕ್ಕಿಂತ ಮುಂಚೆ ಇದೆಯಲ್ಲ ಇಟ್ ಈಸ್ ಆಲ್ ಅಬೌಟ್ ಆ್ಯಟಿಟ್ಯೂಡ್ ಇಟ್ ಈಸ್ ಆಲ್ ಅಬೌಟ್ ಆ್ಯಟಿಟ್ಯೂಡ್ ನೀವು ಸವಾಲುಗಳನ್ನು ಹೆಂಗೆ ಸ್ವೀಕಾರ ಮಾಡ್ತೀರಿ ಚಾಲೆಂಜಿಂಗ್ ಸಿಚುವೇಶನ್ಗಳಲ್ಲಿ ಹೆಂಗೆ ಬಿಹೇವ್ ಮಾಡ್ತೀರಿ ಹೌ ಇಸ್ ಯುವರ್ ಕಮ್ಯುನಿಕೇಶನ್ ನೀವು ಎದುರು ಹೋಗಿ ನಿಂತ್ಕೊಂಡ್ರೆ ಏನು ಕಾನ್ಫಿಡೆನ್ಸ್ನಲ್ಲಿ ಮಾತಾಡ್ತೀರಿ ಅದರಿಂದ ಮುಂದಿನ ಬಾಗಿಲುಗಳು ತೆರೀತಾ ಹೋಗ್ತವೆ ಅವಾಗ ಭಾಳ ಭಾಳಷ್ಟು ಸಲ ಬಹಳಷ್ಟು ಜನರಿಗೆ ಆಶ್ಚರ್ಯ ಇಂಥ ಆಶ್ಚರ್ಯಗಳನ್ನು ನಾನು ನನ್ನ ಕ್ಲಾಸ್ಮೇಟ್ಸಿಗೆ ಭಾಳ ಸಲ ಕೊಟ್ಟಿದ್ದೀನಿ ನಿಮ್ಮ ಕ್ಲಾಸಿನಲ್ಲಿ ಅತ್ಯಂತ ದಡ್ಡ ಅನ್ನಿಸಿಕೊಂಡವನು ಯಾರು ನಿಮ್ಮನ್ನು ಓವರ್ಟೇಕ್ ಮಾಡ್ಕೊಂಡು ಹೋಗ್ಬಿಡ್ಬೋದು ವೆನ್ ಇಟ್ ಕಮ್ಸ್ ಟು ಕಾನ್ಫಿಡೆನ್ಸ್ ವೆನ್ ಇಟ್ ಕಮ್ಸ್ ಟು ಅಟಿಟ್ಯೂಡ್ ಯಾರನ್ನು ದಡ್ಡ ಅನ್ಕೊಂಡು ಇರ್ತಿರಲ್ಲ ಅವರು ಓವರ್ಟೇಕ್ ಮಾಡ್ಕೊಂಡು ಹೋಗ್ಬಿಡ್ಬೋದು ಯಾಕಂದ್ರೆ ದಡ್ಡ್ರಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ ಅವ್ರ ಹತ್ರ ಏನಾರು ಸವಾಲು ಸ್ವೀಕರಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ ನಾನು ತುಂಬ ಸಲ ಇಂಟ್ರವ್ಯೂ ಮಾಡ್ತಾ ಇರ್ತೀವಲ್ಲ ನಮ್ಮ ಚಾನಲ್ಗೆ ಹುಡುಗರು ಬೇಕು ಅಂತ ಒಬ್ಬ ಹುಡುಗ ಬಂದಿದ್ದ ಈ ಭಾಷಣ ಅವನು ಏನಾರು ನೋಟ್ ಭಾಳ ಬೈತಾನೆ ನನಗೆ ಹುಡುಗ ಬಂದಿದ್ದ ಹಾವೇರಿ ಅವನು ಒಂದು ಏಳು ಜನರು ಇಂಟರ್ವ್ಯೂ ಆದ್ಮೇಲೆ ಕರೆದ್ವಿ ಅವನು ಕರೆದು ಏನೋ ಹೆಸರು ಅಂದ್ವಿ ಒಂದು ಹೆಸರು ಹೇಳ್ದ ಏನು ಮಾಡ್ತೀಗ ಅಂತ ಪಾಂಡವ ಪೇಪರಲ್ಲಿ ಕೆಲಸ ಮಾಡ್ತೀನಿ ಅಂದ ಪಾಂಡವ ಅಂತ ಪೇಪರ್ ಇದೆಯಾ ಅಂದೆ ನಾನು ಏ ನೀವು ಹಾವೇರಿಗೆ ಬರ್ರಿ ಸರ ಪಾಂಡವ ಕೌರವ ಧೃತರಾಷ್ಟ್ರ ಎಲ್ಲ ಅದಾವೆ ನಮ್ಮಲ್ಲಿ ಅಂದರೆ ಆಯ್ತಪ್ಪ ಏನು ಕೆಲಸ ಮಾಡ್ತೀಯ ಅಂದೆ ಸರ ಬೆಳಗ್ಗೆ ಬರ್ತೀನಿ ಆಫೀಸ್ಗೆ ಪ್ರೆಸ್ ಮೀಟ್ ಇರ್ತಾವೆ ಹೋಗಿ ಪ್ರೆಸ್ ಮೀಟ್ ಕವರ್ ಮಾಡ್ತೀನಿ ವಾಪಸ್ ಆಫೀಸಿಗೆ ಬಂದು ಟೈಪ್ ಮಾಡ್ತೀನಿ ಆಮೇಲೆ ಪೇಜ್ ಹಾಕ್ತೀನಿ ಅಲ್ಲಿಂದ ನಮ್ಮ ಎಡಿಟರ್ ಸ್ಕೂಟ್ರ್ ಹಿಂದ್ಗಡೆ ಕೂತ್ಕೊಂಡು ಪ್ರಿಂಟಿಂಗ್ ಪ್ರೆಸ್ಸಿಗೆ ತಗೊಂಡು ಹೋಗ್ತೀನಿ ಪ್ರಿಂಟಿಂಗ್ ಆದಮೇಲೆ ಬಂಡಲ್ ಕಟ್ತೀನಿ ಬಂಡಲ್ ಆದಮೇಲೆ ಹೋಗಿ ಬಸ್ಸಿಗೆ ಹಾಕ್ತೀನಿ ಅಂದ ನೀವು ಒಂದು ಒಂದು ಪತ್ರಿಕಾ ಕಚೇರಿ ಅಷ್ಟು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದ ನಾವು ಇದನ್ನೆಲ್ಲ ಏನೋ ಅಂದೇನಾ ಅದಕ್ಕೆ ಅವನಂದ ಹ್ಞೂ ಸರ್ ನಮ್ಮ ಎಡಿಟರ್ ಸಣ್ಣ ಮಗು ಇದೆ ಅವರು ಹೆಂಡ್ತಿ ಎಲ್ಲರೂ ಹೊರಗಡೆ ಹೋಗ್ತೀನಿ ಮಗು ನೋಡ್ಕೊಂಡು ಮಗು ನೋಡ್ಕೋತೀನಿ ನಾನು ಅಂದಿಸ್ ಲೈಕ್ ಏನಪ್ಪ ಒಂದು ಆ್ಯಟಿಟ್ಯೂಡು ಅಂದೆ ನಾನು ಸಂಬಳ ಎಷ್ಟು ಕೊಡ್ತಾರೆ ಅಂದ ಅದು ಬಿಡಿ ಸರ್ ಹಾವೇರಿ ಇದೆ ಏನು ನೀನು ತೊಗೊಂಡು ಏನು ಮಾಡ್ತೀರಿ ನೀವು ಎಷ್ಟು ಕೊಡ್ತೀರಿ ಹೇಳಿರಿ ಅಂದ ಅವನು ಏ ಹಂಗಲ್ಲ ಉತ್ತಮ ಅಲ್ಲಿ ಎಷ್ಟು ಕೊಡ್ತಾರೆ ಹೇಳು ಅದರ ಮೇಲೆ ಡಿಸೈಡ್ ಮಾಡಬೇಕು ಅವನಂದ ಸರ ಬೆಳಗ್ಗೆದ್ದು ನಾನು ನಮ್ಮ ಎಡಿಟರ್ ಮನೆಗೆ ಅವ್ರ ಹೆಂಡತಿ ಹತ್ರ ಮೇಡಮ್ ನಾಷ್ಟ ಏನು ಮಾಡಿರಿ ಅಂತ ಹೋಗ್ತೀನಿ ಬಟ್ ಬೆಂಗ್ಳೂರಾಗೆ ನಿಮ್ಮ ಮನೆಗೆ ಬರೋಕ್ಕಾಗಲ್ಲ ನನಗೆ ಅವನು ಲುಕ್ ದ ವೇ ಹಿ ಪ್ರೆಸೆಂಟೆಡ್ ಹಿಮ್ಸೆಲ್ಫ್ ಐಸೆ ಅವ್ನು ನಮ್ಮ ಊರಲ್ಲಾದರೆ ನಮ್ಮ ಎಡಿಟರ್ ಮನೆಗೆ ಹೋಗಿ ಅವ್ರ ಹೆಂಡತಿ ಹತ್ರ ಕೇಳ್ತೀನಿ ನಾನು ಮೇಡಮ್ ನಾಷ್ಟ ಏನು ಮಾಡಿರಿ ಹಾಕ್ಕೊಡ್ರಿ ಅಂತೀನಿ ಇಲ್ಲಿ ಅಜಿತ್ ಹನ್ಮಕ್ನವ್ರ ಮನೆಗೆ ಬಂದು ಕೇಳೋಕ್ಕಾಗಲ್ಲ ಅದಕ್ಕೆ ಸಂಬಳ ಅದೇ ಬೇರೆ ಇದೇ ಬೇರೆ ಇದನ್ನು ನೋಡ್ಕೊಂಡು ಡಿಸೈಡ್ ಮಾಡಿರಿ ಅಂದ ಅವನು அதுமேல் கேது அய்ய ஆய்த்தப்பா இங்கே நோக்கி கொடல்ல அந்த ஏன்மாத்தியா லால்பாக் விதானசௌத நோட் ஊர் ஓக்தி ரீ அந்த லால்பாக விதானசௌத நோட் ஊர் ஓகேனி நமது எங்கு பாண்டவ பேப்பர் இதே இதுல அந்த நான் இல்லை இவன் இவன் கல்சுக்க டிசைட் மா தகண்டே ಸುಮಾರು ವರ್ಷ ನನ್ನ ಜೊತೆ ಕೆಲಸ ಮಾಡಿದ್ಮೇಲೆ ಪಳಗದ ಇತ್ತೀಚೆಗೆ ನನಗೊಂದು ಸುದ್ದಿ ಬಂತು ಅವನನ್ನು ಬೇರೆಯವ್ರು ಯಾರೋ ಆಫರ್ ಮಾಡಿ ಕರೀತಿದ್ದಾರೆ ಅಂತ ಅವ್ನು ಕರೆದು ಕುಡಿಸ್ಕೊಂಡು ನಿನಗೆ ಎಷ್ಟು ಸಂಬಳಬೇಕು ಹೇಳ ಮಾರ ದಯವಿಟ್ಟು ಬಿಟ್ಟು ಹೋಗೋಣ ಅಂತ ಹೇಳಿದೆ ವಾಟ್ ಈಸ್ ಇಟ್ ಅವ್ನ ಮಾರ್ಕ್ಸ್ ಎಷ್ಟೋ ನಂಗೆ ಗೊತ್ತಿಲ್ಲ ಅವ್ನು ಎಸ್ ಎಲ್ ಸಿಲಿ ರ್ಯಾಂಕ್ ತಗೊಂಡಿದ್ನ ಫೇಲ್ ಆಗಿದ್ನ ಫಸ್ಟ್ ಕ್ಲಾಸಾ ಡಿಸ್ಟಿಂಕ್ಷನ್ನ ಸೆಕೆಂಡ್ ಕ್ಲಾಸ ಐ ಡೋಂಟ್ ನೋ ಉತ್ತರ ಕರ್ನಾಟಕದ ಹಾವೇರಿ ಪಕ್ಕದ ಹಳ್ಳಿಯೊಳಗೆ ಒಂದು ಹುಟ್ಟಿ ಬೆಳೆದಂಥ ನೇಟಿವ್ ನಾಲೆಜ್ ಇತ್ತು ನೋಡ್ರಿ ಆ ನೇಟಿವ್ ನಾಲೆಜ್ ಕಾರಣಕ್ಕಾಗಿ ಬಂದ ಅವನು ಟುಡೇ ಐ ಕ್ಯಾನ್ ಸೇ ಇಸ್ ದ ಅಸೆಟ್ ಈ ಈ ಭಾಷಣವನ್ನು ನೋಡ್ರೆ ಮತ್ತೆ ಸೊಕ್ಕು ಬಂದ್ಬಿಡ್ತ ನಮ್ಮ ಆಫೀಸ್ನ ಕೆಲಸ ಮಾಡ್ತಾನೆ ಅದು ಒಬ್ಬ ಮನುಷ್ಯನ ಕೈ ಹಿಡಿಯೋದು ಅದು ಯಾರನ್ನ ಪಕ್ಕಕ್ಕೆ ಸರಿಸಿ ಆ ಹುಡುಗನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಅಂದರೆ ಜರ್ನಲಿಸಮ್ನಲ್ಲಿ ಗೋಲ್ಡ್ ಮೆಡಲ್ ತಗೊಂಡು ಸ್ವತಃ ಆಗಿನ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಕೈಯಿಂದ ಗೋಲ್ಡ್ ಮೆಡಲ್ ರಿಸೀವ್ ಮಾಡಿದವ್ರನ್ನ ಪಕ್ಕಕ್ಕಿಟ್ಟು ಐ ಹ್ಯಾಡ್ ಚೋಸನ್ ದಿಸ್ ಬಾಯ್ ಅದಕ್ಕೆ ಇಲ್ಲಿ ಯಾರು ನಿಮ್ಮನ್ನು ನೀವು ದಡ್ರು ಅಂದ್ಕೊಂಡಿದ್ದೀರಿ ನಿಮ್ಗೇನೋ ಅರ್ಥ ಆಗ್ತಿಲ್ಲ ಅನ್ನಿಸ್ಕತಿದೆ ಡಿಸ್ಕರೇಜ್ ಆಗಬೇಡಿ ಈ ಮಕ್ಕಳು ರ್ಯಾಂಕ್ ಪಡೆದಿರೋ ಮಕ್ಕಳು ಯಾವ ಕಾನ್ಸಂಟ್ರೇಷನನ್ನು ಹಾಕ್ತಿದ್ದಾರೆ ಯಾವುದಕ್ಕೆ ಸಮಯ ಕೊಡ್ತಾರೆ ಅದನ್ನು ನೀವು ಯಾವುದ್ರಲ್ಲಿ ಹಾಕಬಹುದು ಹಾಕ್ತಾ ಇದ್ದೀರಿ ಯಾವುದರಲ್ಲೂ ಹಾಕ್ತಿಲ್ಲ ಅಂದ್ರೆ ನೀವು ಫೇಲ್ ಆಗೋದು ಗ್ಯಾರಂಟಿ ಡೆಫಿನೆಟ್ಲಿ ಇವರು ಟೆಕ್ಸ್ಟ್ ಬುಕ್ ಓದೋದ್ರಲ್ಲಿ ಏನು ಕಾನ್ಸಂಟ್ರೇಷನ್ ಹಾಕ್ತಿದ್ದಾರೆ ಸಮಯ ವ್ಯಯ ಮಾಡ್ತಿದ್ದಾರೆ ಅದಕ್ಕೋಸ್ಕರ ಏನು ತಲೆ ಕೆಡಿಸ್ಕೋ ಅದನ್ನು ನೀವು ಇನ್ಯಾವುದ್ರಲ್ಲಾದರೂ ಮಾಡುತ್ತಿದ್ದರೆ ತಲೆ ಕೆಡಿಸ್ಕೋಬೇಕಾಗಿಲ್ಲ ನಂದು ಹಂಗೆ ಇತ್ತು ಕತೆ ಕಾದಂಬರಿ ಓದಬೇಕು ಕಾದಂಬರಿ ಓದಬೇಕು ಅಂದರೆ ಇದು ಇದು ಭಾಳ ವರ್ಷಗಳ ತನಕ ಮುಂದುವರ್ಕಂಡು ಹೋಗಿದ್ದು ಒಂದು ಸಲ ಹುಬ್ಳಿಗೆ ಬರಬೇಕು ಅಂತ ನಾನು ಬೆಂಗಳೂರಿಗೆ ಹೋಗಿದ್ದು ಹೊಸ್ತು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಬಸ್ ರಿಸರ್ವೇಷನ್ ಮಾಡಿಸಿದ್ದೀನಿ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಪರ್ವ ಓದ್ತಿದ್ದೀನಿ ಬಸ್ ಬಂದಿದ್ದು ಗೊತ್ತಿಲ್ಲ ಹೋಗಿದ್ದು ಗೊತ್ತಿಲ್ಲ ನನಗೆ ಓದೋದಂದ್ರೆ ಹಂಗೆ ಓದ್ಬಿಡ್ತಿದ್ವಿ ಇವತ್ತು ಭಾಳ ಜನ ಕೇಳ್ತಾರೆ ನೀವು ಮಾತಾಡೋದು ಚಂದ ಮಾತಾಡ್ತೀರಿ ಬರೆಯೋದು ಚೆಂದ ಬರೀತಿರಲ್ಲ ಹೆಂಗೆ ಅಂತ ಹಂಗೆ ಓದ್ತಿದ್ವಿ ರೀ ಆ ಕಾರಣಕ್ಕೆ ರಾಜೀವ್ ದೀಕ್ಷಿತ್ ಅಂತ ಅವತ್ತು ಒಬ್ಬ ಅದ್ಭುತ ಭಾಷಣಕಾರ ಸ್ವದೇಶಿ ಜಾಗರಣ ಮಂಚ ಅಂತ ಕಟ್ಕೊಂಡು ಬರ್ತಿದ್ರು ಅವರು ಅವರು ಹುಬ್ಬಳ್ಳಿಗೆ ಬಂದ್ರೆ ನಾವು ನಿದ್ದಿಲ್ಲ ನೀರಳಿಕೆ ಇಲ್ಲ ಊಟ ಇಲ್ಲ ಈ ಮನೆ ಇಲ್ಲ ಅವರು ಎಲ್ಲಿ ಭಾಷಣ ಮಾಡ್ತಾರೋ ಅಲ್ಲಿ ಹೋಗ್ಬೇಕಪ್ಪ ಅವ್ರು ಸ್ಟೇಜ್ ಮೇಲೆ ಹೆಂಗೆ ಬರ್ತಾರೆ ಹೆಂಗೆ ಮಾತಾಡ್ತಾರೆ ಮಾತಿನ ಮಧ್ಯೆ ಪಾಸ್ ಹೆಂಗೆ ಕೊಡ್ತಾರೆ ಧ್ವನಿ ಏರಿಳಿತ ಹೆಂಗಿರುತ್ತೆ ಸಬ್ಜೆಕ್ಟ್ ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ ಅದನ್ನು ಕೇಳಿಸ್ಕೋಬೇಕು ನಾವು ನೀ ಅವರು ಯಾವಾಗರೂ ಯಾರು ಕರೆದು ನಿಲ್ಲಿಸಿ ನಿನ್ನ ನೆಚ್ಚಿನ ಮಾತುಗಾರ ಯಾರು ಅಂದ್ರೆ ನಾನು ದೀಕ್ಷಿತ್ ಅಂತ ಹೇಳ್ತಾರೆ ಅಷ್ಟು ಚೆಂದ ಮಾತಾಡೋರು ಹುಚ್ಚಿತ್ತದು ನಾನು ನನ್ನ ಸಮಯವನ್ನು ತಾಳ್ಮೆಯನ್ನು ಏಕಾಗ್ರತೆಯನ್ನು ಅಲ್ಲಿ ಕೊಡ್ತಾ ಇದ್ದೆ ಎಲ್ಲೋ ಒಂದು ಕಡೆ ಹೌದು ನನಗೆ ಸೈನ್ ತೀಟ ಇಂಟು ಕಾಸ್ಟ್ ಈಟಾ ಇನ್ನೂ ಟ್ಯಾಂಟ್ ಇಟ ಏನು ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ದ್ಯಾಟ್ ನನಗೆ ಅರ್ಥ ಆಗೋದಿಲ್ಲ ಅದು ಈ ಯಾವ ತಾರೆ ಜಮೀನ್ ಪರ್ ಸಿನಿಮಾ ಬಂದಿತ್ತಲ್ಲ ದರ್ಶಿಲ್ ಯಾರ್ದದು ಅವ ಕ್ಲಾಸಲ್ಲಿ ಕೂತ್ಕೊಂಡಾಗ ಈ ಬ್ಲ್ಯಾಕ್ ಬೋರ್ಡಿಂದ ಅಂಕಿಗಳು ಬಂದಂಗೆ ಆಗ್ತಾವ ಗೊತ್ತಾ ಎಕ್ಸಾಕ್ಟ್ಲಿ ಹಂಗೆ ಆಗ್ತಿತ್ತು ನನಗೆ ಆದರೆ ನಾನು ನನ್ನ ಸಮಯವನ್ನು ನನ್ನ ಏಕಾಗ್ರತೆಯನ್ನು ಇನ್ನೆಲ್ಲೋ ಒಂದು ಕಡೆ ಕೊಡ್ತಾ ಇದ್ದೆ ಅದನ್ನು ನೀವು ಕೊಡ್ತಾ ಇದ್ದೀರಾ ಆರ್ ಯು ಗಿವಿಂಗ್ ಸ್ಪೋರ್ಟ್ಸ್ ಸ್ಪೋರ್ಟ್ಸಲ್ಲಾರೂ ಕೊಡಿ ಯಾವುದೋ ಕಲೆಗಾರೂ ಕೊಡಿ ಸಾಹಿತ್ಯಕ್ಕಾದರೂ ಕೊಡಿ ಯಾವುದಕ್ಕಾದರೂ ಆ ಏಕಾಗ್ರತೆಯನ್ನು ನೀವು ಕೊಡ್ತಾ ಇದ್ದೀರಾ ಆ ಸಮಯವನ್ನು ಕೊಡ್ತಾ ಇದ್ದೀರಾ ಅದನ್ನು ಕೊಡ್ತಾ ಇದ್ದರೆ ಯಶಸ್ಸು ನಿಮ್ಮದಾಗತ್ತೆ ನಾನು ವಾಟ್ ಈಸ್ ದ ಡೆಫಿನೇಷನ್ ಆಫ್ ಸಕ್ಸಸ್ ಗೊತ್ತಿಲ್ಲ ನಾನು ನಾನು ಐ ಆಲ್ವೇಸ್ ಯೂಸ್ ಟು ಟೆಲ್ ಇಟ್ ಇಸ್ ವೆರಿ ಸಬ್ಜೆಕ್ಟಿವ್ ಅಂತ ಯಶಸ್ಸು ಸಕ್ಸಸ್ ಅನ್ನೋದಕ್ಕೆ ಯೂನಿವರ್ಸಲ್ ಡೆಫಿನೇಷನ್ ಇಲ್ಲ ಅದು ಅವರವ್ರ ಅವರವ್ರಿಗೆ ಬಿಟ್ಟಿದ್ದು ಸಕ್ಸಸ್ ಅದು ಸಕ್ಸಸ್ ಅಂದರೆ ಏನು ಅನ್ನೋದು ಅವರವ್ರಿಗೆ ಬಿಟ್ಟಿದ್ದದು ಅದರ ವ್ಯಾಖ್ಯೆ ಏನು ಅಂತ ನಿಮ್ಮ ವ್ಯಾಖ್ಯೆ ನೀವು ಕಂಡ್ಕೊಬೋ ನಿಮ್ಮ ಪಾಲಿಗೆ ಸಕ್ಸಸ್ ಏನು ಒಬ್ಬೊಬ್ಬರಿಗೂ ಒಂದೊಂದು ಥರ ಇರುತ್ತೆ ನಾನು ಯಾವಾಗಲೂ ಅನ್ಕೊತಿದ್ದೆ ಒಬ್ಬ ರೈತನ ಮಗ ಹಳ್ಳಿ ನಾನು ಕಾಂತೇಶ್ವರ್ಗೀಗ ಹೇಳ್ತಿದ್ದೆ ನಮ್ಮ ಊರಿಗೆ ಹೈಸ್ಕೂಲ್ ಆಗಿದ್ದು ಈ ವರ್ಷ ನಾವೆಲ್ಲ ಆರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ವಿ ಹೈಸ್ಕೂಲ್ಗೆ ಹಕ್ಕಳಕ್ಕೆ ಚಪ್ಪಲಿ ಇದ್ರಿತ್ತು ಇಲ್ಲದೆ ಇದ್ರಿಲ್ಲ ಸೈಕಲ್ ಅಂದ್ರೆ ಅವಾಗ ನಮ್ಗೆ ಲಗ್ಸುರಿ ಹಂಗೆ ಹೈಸ್ಕೂಲ್ಗೆ ಹೋದ್ವಿ ಪಿ ಯು ಸಿ ಫೇಲು ಅಂಥವನು ಇವತ್ತು ಕರ್ನಾಟಕದಲ್ಲಿ ಒಂದಷ್ಟು ಜನ ಗುರುತಿಸುವಷ್ಟು ಬೆಳೆದಿದ್ದೀನಲ್ಲಪ್ಪ ನನಗೇನು ಸಕ್ಸಸ್ ಅಂದ್ರೆ ಇದೆ ಅಂತ ಅಂದ್ಕೊಂಡಿದ್ದೆ ನಾನು ಐ ನಾನು ಐ ಹ್ಯಾವ್ ಲೆಡ್ ಅ ಸಕ್ಸಸ್ಫುಲ್ ಲೈಫ್ ಮೊನ್ನೆ ನಿರ್ಭಯಾ ಒಂದು ಭಾಷಣ ಕೇಳ್ತಾ ಇದ್ದೆ ವಾಟ್ ಈಸ್ ಸಕ್ಸಸ್ ಅದು ಕೇಳಿದ್ಮೇಲೆ ತಲೆ ಗಿರಂದು ಹೋಯ್ತು ನನಗೆ ವಾಟ್ ಈಸ್ ಸಕ್ಸಸ್ ನೀವು ಏನನ್ನು ಸಾಧಿಸಬಹುದಾಗಿತ್ತು ಮತ್ತು ಏನನ್ನ ಸಾಧಿಸಿದ್ದೀರಿ ಅದು ಎರಡರ ರೇಷಿಯೋ ಸಕ್ಸಸ್ಸು ಅಂತ ಹೇಳಿದ್ರು ಅವರು ಏನನ್ನು ಸಾಧಿಸಬಹುದಾಗಿತ್ತು ಏನನ್ನು ಸಾಧಿಸಿದ್ದೀರಿ ಅದರ ರೇಷಿಯೋ ಏನನ್ನ ಸಾಧಿಸಬಹುದಾಗಿತ್ತು ಏನನ್ನು ಸಾಧಿಸಿದ್ದೀರಿ ಅನ್ನುವುದರ ಗ್ಯಾಪ್ ಜಾಸ್ತಿ ಇದ್ದರೆ ನೀವು ಎಷ್ಟು ಸಾಧಿಸಿದ್ರೂ ಸಾಧನೆ ಅಲ್ಲ ಅದು ಅದರ ಗ್ಯಾಪ್ ಕಡಿಮೆ ಆಗಬೇಕು ನಿಮ್ಮ ಕ್ಷಮತೆ ಎಷ್ಟಿತ್ತು ನಿಮ್ಮ ಕೆಪ್ಯಾಸಿಟಿ ಎಷ್ಟಿತ್ತು ನಿಮ್ಮ ಕೆಪಬಿಲಿಟಿ ಎಷ್ಟಿತ್ತು ಅದಕ್ಕೆ ಹತ್ರ ಹತ್ತಿರ ಸಾಧನೆ ಮಾಡಿದ್ದೀರಾ ಅದು ಸಾಧನೆ ವಾಟ್ ಎವರ್ ಇಟ್ ಈಸ್ ಯಾವ ಕ್ಷೇತ್ರದಲ್ಲಿ ಮಾಡಿದ್ದೀರೋ ಯಾವುದ್ರಲ್ಲಿ ಮಾಡಿದ್ದೀರೋ ನಿಮ್ಮ ಕ್ಷಮತೆ ಎಷ್ಟಿತ್ತು ಅದಕ್ಕೆ ಸಮೀಪವಾದಂಥ ಸಾಧನೆಯನ್ನು ನೀವು ಮಾಡಿದ್ದೀರಾ ಆ ಮಾತುಗಳನ್ನು ಕೇಳಿದ ನಂತರ ನಾನೇ ಕೂತ್ಕೊಂಡು ಯೋಚನೆ ಮಾಡಿದೆ ನನ್ನ ಕ್ಷಮತೆ ಏನಿತ್ತು ಅಂತ ನನಗಾದ ರಿಯಲೈಸೇಷನ್ನ ಇನ್ನೂ ಏನೇನೋ ಮಾಡಬಹುದಾಗಿತ್ತು ನನ್ನ ಸಮಯವನ್ನು ಚಾನಲೈಸ್ ಮಾಡಿಕೊಂಡಿದ್ದರೆ ಸಮಯವನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡಿದ್ದರೆ ಈಗ ಮಾಡಿರೋದು ಏನೂ ಅಲ್ಲ ಇನ್ನೂ ಏನೇನೋ ಮಾಡ್ಬೋದಾಗಿತ್ತು ನಾನು ದೆನ್ ಐ ಸ್ಟಾರ್ಟೆಡ್ ಅಂಡರ್ಸ್ಟ್ಯಾಂಡಿಂಗ್ ವಾಟ್ ಐ ಹ್ಯಾವ್ ಗಾಟ್ ಈಸ್ ನಾಟ್ ಅ ಸಕ್ಸಸ್ ಇದು ಯಶಸ್ಸು ಅಲ್ಲ ಹಾಗೆ ನಿಮ್ಮ ಪಾಡಿಗೆ ನೀವು ತಿಳ್ಕೊಬೋಕದ ಅದನ್ನು ನಿಮ್ಮ ಪಾಡಿಗೆ ನೀವು ತಿಳ್ಕೊಬೋದು